ಹಾಯ್, ಹಲೋ, ನಮಸ್ಕಾರ. Welcome to Prego Pathway YouTube channel. And ಈ ಚಾನಲಲ್ಲಿ ಪ್ರೆಗೋ ಪ್ರೆಗ್ನೆನ್ಸಿ ಸಿಮ್ಟಮ್ಸ್ನ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ. ಸೊ ಇದೆ ಇದೆಲ್ಲ symptoms ಇದ್ದರೆ ಸೊ ನೀವು ಕನ್ಫರ್ಮ್ ಮಾಡ್ಕೋಬೋದು ನಿಮ್ಮ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗ್ತಿದೆ ಅಂತ. ಈ ಪ್ರೆಗ್ನೆನ್ಸಿ ಸಿಮ್ಟಮ್ಸಲ್ಲಿ ಯಾವ್ದ್ಯಾವ್ದು ನಿಮ್ಮದ್ರಲ್ಲಿ ಕೆಲವೊಬ್ಬರಿಗೆ ಕೆಲವೊಂದಷ್ಟು symptoms ಕಾಣಿಸ್ತಿರಲ್ಲ, ಬಟ್ ಕೆಲವೊಂದಷ್ಟು ಕೆಲವೊಬ್ಬರಿಗೆ symptoms ಇರುತ್ತೆ. Most of all some symptoms are common in every pregnant pregnant woman. First symptoms is missed period. So ನಿಮ್ಮ period cycle twenty eight to thirty days ಇದ್ದರೆ ನಿಮ್ಮ ಆವಾಗ twenty eight or thirty days ಆಗಿ ನಿಮಗೆ ಪೀರಿಯಡ್ ಬಂದಿಲ್ಲ ಅಂದರೆ ಅದು ಮಿಸ್ಡ್ ಪೀರಿಯಡ್. ಸೊ ಅದರಿಂದನೂ ನೀವು ಕನ್ಫರ್ಮ್ ಮಾಡ್ಕೋಬೋದು. ಸೊ ಇಲ್ಲಾಂದರೆ ನಿಮ್ಮದು ಪ್ರೆಗ್ನೆನ್ಸಿ ಟೆಸ್ಟ್ ಮಾತ್ರ ಕನ್ಫರ್ಮಾಗಿ ಮಾಡಲೇಬೇಕು. ನಿಮ್ಮ ಪೀರಿಯಡ್ ಮಿಸ್ ಆಗಿ ಒಂದು four to five days wait ಮಾಡಿ ನೀವು ಪ್ರೆಗ್ನೆನ್ಸಿ ಟೆಸ್ಟ್ನ ತೊಗೋಬೋದು. ಕೆಲವೊಬ್ಬರಿಗೆ ಪೀರಿಯಡ್ ಮಿಸ್ ಆಗಿ first day or second day test ಮಾಡಿದ ಕೂಡಲೇ ಒಂದು ಪ್ರೆಗ್ನೆನ್ಸಿ ಟೆಸ್ಟ್ ಪಾಸಿಟಿವ್ ಬರುತ್ತೆ. ಕೆಲವೊಬ್ಬರಿಗೆ ಸ್ವಲ್ಪ ಲೇಟ್ ಆಗುತ್ತೆ. Four to five days wait ಮಾಡಿದ ತಕ್ಷಣ ನಿಮಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದ್ದರೆ ನಿಮಗೆ ಪ್ರೆಗ್ನೆನ್ಸಿ ಟೆಸ್ಟಲ್ಲಿ ಪಾಸಿಟಿವ್ ಅಂತ ತೋರಿಸುತ್ತೆ. ಸೊ ಪ್ರೆಗ್ನೆನ್ಸಿ ಟೆಸ್ಟ್ ಮಾತ್ರ ಕನ್ಫರ್ಮಾಗಿ ಮಾಡಲೇಬೇಕು. ಅದರಿಂದನೇ ನೀವು ಪ್ರೆಗ್ನೆಂಟ್ ಅಂತ ಕನ್ಫರ್ಮ್ ಮಾಡ್ಕೋಬೋದು. ಸೆಕೆಂಡ್ symptoms ನಿಮಗೆ ಆವಾಗವಾಗ ಹೆಡೇಕ್ ಬರ್ತಾ ಇರುತ್ತೆ ಮಿಸ್ಡ್ ಪೀರಿಯಡ್ ಆದಮೇಲೆ. ಸೊ ನಿಮಗೆ ಕ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದ್ದರೆ ನಿಮಗೆ ಹೆಡ್ಡೇಕ್ ಕೂಡ ಬರುತ್ತೆ, ಯಾವಾಗಲಾದರೂ ಬರುತ್ತೆ, ಕಂಟಿನ್ಯೂಸ್ ಆಗಿರಲ್ಲ. ಇದು ಒಂದು ಪ್ರೆಗ್ನೆನ್ಸಿ symptoms ಆಗಿರುತ್ತೆ. ಮತ್ತು ನೆಕ್ಸ್ಟ್ symptoms ರೈಸ್ ಟೆಂಪ್ರೇಚರ್. ಈ ಪ್ರೆಗ್ನೆನ್ಸಿ ಸಿಮ್ಟಮ್ಸಲ್ಲಿ ಇದು ಒಂದು ಥರ್ಡ್ symptoms, ಇದು ರೈಸ್ ಟೆಂಪ್ರೇಚರ್. ಅಂದರೆ ನಿಮ್ಮ ಬಾಡಿ ತುಂಬ ಹೀಟ್ ಅನಿಸ್ತಿರುತ್ತೆ. ಸೊ ಆಲ್ಮೋಸ್ಟ್ ಮಾರ್ನಿಂಗ್ ಟೈಮಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು. ನೀವು ಸೆನ್ಸಿಟಿವ್ ಆಗಿ ಸ್ವಲ್ಪ ಅಬ್ಸರ್ವ್ ಮಾಡ್ಕೊಳ್ಳಿ. ಸೊ ನಿಮ್ಮ ಬಾಡಿ ಟೆಂಪ್ರೇಚರ್ ಸ್ವಲ್ಪ ಹಿ ಜಾಸ್ತಿನೇ ಅನಿಸ್ತಿರುತ್ತೆ ಆ ಟೈಮಲ್ಲಿ ನೀವು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದ್ದರೆ. ಸೊ ಇದು ಒಂದು symptoms ಆಗಿರುತ್ತೆ ಈ ಪ್ರೆಗ್ನೆನ್ಸಿಯಲ್ಲಿ. Next symptom is frequent urination. Frequent urination ಅಂದರೆ ಈ ಪ್ರೆಗ್ನೆನ್ಸಿಯಲ್ಲಿ ನಿಮಗೆ ಪೀರಿಯಡ್ ಮಿಸ್ ಆದಮೇಲೆ ನಿಮಗೆ ತುಂಬ ಅಂದರೆ ತುಂಬ ವಾಶ್ರೂಮ್ಗೆ ಹೋಗಬೇಕು ಅಂತ ಅನಿಸ್ತಿರುತ್ತೆ. ಯೂರಿನ್ ಯೂರಿನೇಷನ್ ತುಂಬ ಅನಿಸ್ತಿರುತ್ತೆ, ಪದೇ ಪದೇ ಹೋಗಬೇಕು ಅನಿಸ್ತಿರುತ್ತೆ. ಸ್ವಲ್ಪ ಸ್ವಲ್ಪ ಯೂರಿನ್ ಪಾಸ್ ಆದ್ರೂ ಪದೇ ಪದೇ ಹೋಗಬೇಕು ಅನಿಸುತ್ತೆ. ನೀವು ಜಾಸ್ತಿ ನೀರು ಕುಡಿದ್ರು ಕುಡಿಲಿಲ್ಲ ಅಂದ್ರೂ ಈ ಪ್ರೆಗ್ನೆನ್ಸಿಯಲ್ಲಿ ಇದು ಒಂದು ಸ್ಟ್ರಾಂಗ್ ಸಿಮ್ಟಮ್ ಅಂತಲೇ ಅನ್ಬೋದು ಫ್ರೀಕ್ವೆಂಟ್ ಯೂರಿನೇಷನ್ನು. ಇದು ಒಂದು ಪ್ರೆಗ್ನೆನ್ಸಿ ಸಿಮ್ಟಮ್ ಆಗಿರುತ್ತೆ.
Next symptom breast tenderness. So ನಿಮ್ಮ ಎದೆ ಭಾಗದಲ್ಲಿ ಸೊ ನಿಮಗೆ ಸ್ವಲ್ಪ ನೋವು ಕಾಣಿಸ್ಕೋಬೋದು, ಆಮೇಲೆ ಸ್ವಲ್ಪ ಸೋರ್ನೆಸ್ ಬ್ರೆಸ್ಟಲ್ಲಿ, ಸೊ ಎದೆ ಜೋತು ಬೀಳೋದು, ಆಮೇಲೆ ಎದೆ ಮೊಲೆಯ ತೊಟ್ಟುಗಳು ಕಪ್ಪಾಗೋದು, ಇದು ಒಂದು ಸಿಂಪ್ಟಮ್ ಆಗಿರುತ್ತೆ ಬ್ರೆಸ್ಟ್ ಟೆಂಡರ್ನೆಸ್ ಅಂದರೆ. ಇದರಿಂದನೂ ನೀವು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗ್ಬೋದು ಅಂತ ಅಂದ್ಕೋಬೋದು. ನೆಕ್ಸ್ಟ್ ಸಿಂಪ್ಟಮ್ ಏನಂದರೆ ನಾಸಿಯಾ. ನಾಸಿಯಾ ಅಂದರೆ ವಾಮಿಟಿಂಗ್ ಆಗೋದು, ವಾಮಿಟಿಂಗ್ ಸೆನ್ಸೇಷನ್ ಆಗೋದು. ಆಮೇಲೆ ಯಾವುದಾದ್ರೂ ಫುಡ್ ಸ್ಮೆಲ್ ತೊಗೊಂಡ್ರೂ ನಿಮಗೆ ಒಂಥರ ಜಾಸ್ತಿ ಸ್ಮೆಲ್ ಬರೋದು, ಅದು ನಿಮಗೆ ಆಗ್ತಾನೇ ಇರಲ್ಲ. ಸೊ ನಿಮಗೆ ಆ ಸ್ಮೆಲ್ ತೊಗೊಂಡ ತಕ್ಷಣ ನಿಮಗೆ ವಾಮಿಟ್ ಸೆನ್ಸೇಷನ್ ಆಗ್ತಿರುತ್ತೆ. ಮತ್ತು ಕೆಲವೊಬ್ಬರಿಗೆ ಫುಡ್ ಕ್ರೇವಿಂಗ್ ಆಗ್ತಿರುತ್ತೆ, ಏನಾದರೂ ತಿನ್ನಬೇಕು, ಸ್ವೀಟ್ ತಿನ್ನಬೇಕು, ಖಾರ ತಿನ್ನಬೇಕು ಅಂತ ಫುಡ್ ಆ್ಯವರ್ಷನ್ ಆಗುತ್ತೆ. ಸೊ ಇದು ಒಂದು ಸಿಂಪ್ಟಮ್ ಆಗಿರುತ್ತೆ ಪ್ರೆಗ್ನೆನ್ಸಿಯಲ್ಲಿ. Next symptoms constipation. Constipation ಅಂದರೆ ನಿಮಗೆ ಏನು ತಿಂದ್ರೂ ಏನು ವಾಶ್ರೂಮಿಗೆ ಕರೆಕ್ಟಾಗಿ ಆಗ್ತಿರಲ್ಲ, ಟಾಯ್ಲೆಟಿಗೆ ಹೋದರೆ ಟಾಯ್ಲೆಟ್ ಕರೆಕ್ಟಾಗಿ ಆಗಿ ಪಾಸ್ ಆಗ್ತಿರಲ್ಲ. ಸೊ ನಿಮಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಅನ್ನಿಸ್ತಿರುತ್ತೆ. ಏನಾದರೂ ಏನು ಏನು ತಿಂದ್ರೂ ಏನು ಮಾಡಿದ್ರೂ ಸೊ ನಿಮಗೆ ಟಾಯ್ಲೆಟ್ ಸರಿಯಾಗಿ ಫ್ಲೋ ಬರ್ತಿರಲ್ಲ, ಮತ್ತು ಟಾಯ್ಲೆಟ್ ಸರಿಯಾಗಿ ಕ್ಲೀನಾಗಿ ಆಗ್ತಾಯಿರಲ್ಲ. ಸೊ ಇದು ಒಂದು symptoms ಇನ್ ಪ್ರೆಗ್ನೆನ್ಸಿ. ಬಟ್ ಇದು ಎಲ್ಲರಿಗೂ ಕಾಣಿಸ್ಕೊಳ್ಳಲ್ಲ, ಕೆಲವೊಬ್ರಿಗೆ ಮಾತ್ರ. Next symptom is mood swings. ಇದು ಮೂಡ್ ಸ್ವಿಂಗ್ಸ್ ಅಂದರೆ ಇದು ಕಾಮನ್ ಇನ್ ಪ್ರೆಗ್ನೆನ್ಸಿ. ಇದು ಮೂಡ್ ಸ್ವಿಂಗ್ಸು ಅಂದರೆ ಸಡನ್ನಾಗಿ ನಗೋದು, ಸಡನ್ನಾಗಿ ಅಳು ಬರೋದು, ನಿಮಗೆ ಎಮೋಷ್ನಲ್ ಫೀಲ್ ಆಗೋದು, ಸಡನ್ನಾಗಿ ಸಿಟ್ಟು ಬರೋದು, ಸಡನ್ನಾಗಿ ನೀವು ಏನೇ ಒಂದು ಏನೋ ಒಂದು ಸಣ್ಣ ವಿಷಯನೂ ಹೇಳಿದ್ರೂ ನಿಮಗೆ ಬೇಜಾರಾಗೋದು, ಅಳು ಬರೋದು, ಇದು ಎಲ್ಲ ಪ್ರೆಗ್ನೆನ್ಸಿ ಸಿಂಪ್ಟಮ್ಮು. ಇದು ಆಲ್ಮೋಸ್ಟ್ ಕಾಮನ್ನು, ಸ್ವಲ್ಪ ಸೆನ್ಸಿಟಿವ್ ಆಗಿರುತ್ತೆ ಮೈಂಡು. ಸೊ ಅದಕ್ಕೆ ಇದು ಒಂದು ಪ್ರೆಗ್ನೆನ್ಸಿ ಸಿಂಪ್ಟಮ್ ಅಂತ ಕನ್ಸಿಡರ್ ಮಾಡ್ಬೋದು. ಬಟ್ ಇದೇ ಸಿಂಪ್ಟಮಿಂದ ನೀವು ಪ್ರೆಗ್ನೆಂಟ್ ಆಗಿದ್ದೀರಾ ಅಂತ ಹೇಳೋಕ್ಕಾಗಲ್ಲ. ಸೊ ನೀವು ಇದಕ್ಕೆ ಪ್ರೆಗ್ನೆನ್ಸಿ ಟೆಸ್ಟ್ ತೊಗೊಳ್ಳೇಬೇಕು. ನೆಕ್ಸ್ಟ್ ಸಿಂಪ್ಟಮ್ ಏನಂದರೆ ಲಾಸ್ಟ್ ಸಿಂಪ್ಟಮ್, ಸ್ವಲ್ಪ ಸ್ಟಮಕ್ ಪೇಯ್ನ್ ಬರ್ತಿರುತ್ತೆ ಈ ಪ್ರೆಗ್ನೆನ್ಸಿಯಲ್ಲಿ. ಮಿಸ್ಡ್ ಪೀರಿಯಡ್ ಆದಮೇಲೆ ಸ್ವಲ್ಪ ಸ್ಟಮಕ್ ಪೇಯ್ನ್ ಬಂದು ಪೀರಿಯಡ್ ಆಗುತ್ತೇನೋ ಅಂತ ಅಂತಿದ್ದು ಅನ್ನಿಸ್ತಿದ್ರು ಬಟ್ ಪೀರಿಯಡ್ ಆಗಲ್ಲ, ಬಟ್ ಮಿಸ್ ಆಗಿರುತ್ತೆ. ಬಟ್ ಅದು ನಿಮ್ಮದು ಯೂಟ್ರಸ್ ಎಕ್ಸ್ಪ್ಯಾಂಡ್ ಆಗ್ತಿರುತ್ತೆ. ಸೊ ಅದಕ್ಕೆ ಸ್ಟಮಕ್ ಪೇಯ್ನ್ ಬರ್ತಿರುತ್ತೆ. ಲೋವರ್ ಲೋವರ್ ಸ್ಟಮಕಲ್ಲಿ ನಿಮಗೆ ಸ್ವಲ್ಪ ಪೇಯ್ನ್ ಅನಿಸ್ತಿರುತ್ತೆ, ಯಾಕಂದರೆ ಯೂಟ್ರಸ್ ಎಕ್ಸ್ಪ್ಯಾಂಡ್ ಆಗ್ತಿರೋದ್ರಿಂದ, ಮಗು ಬೆಳೆಯುತ್ತಿರೋದ್ರಿಂದ.
ಇದೆಲ್ಲ symptoms ಇದ್ರೂ ನೀವು ಇದೇ symptoms ಇಟ್ಕೊಂಡು ನನಗೆ symptoms ಇದೆ, ನನ್ನ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗುತ್ತೆ ಅಂತ ಅಲ್ಲ. ಪ್ರೆಗ್ನೆನ್ಸಿ ಕನ್ಫರ್ಮ್ ಅಂತ ಹೇಳೋದು ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿದ ಮೇಲೇ. ಸೊ ಇದೆಲ್ಲ symptoms ನಿಮಗಿದ್ದರೆ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡ್ಕೊಳ್ಳಿ. ಪೀರಿಯಡ್ ಮಿಸ್ ಆಗಿ two to three days or four days, five days, one ವೀಕಿಗೆಲ್ಲ ಮಾಡ್ಕೊಳ್ಳಿ, ಪಾಸಿಟಿವ್ ಬರುತ್ತೆ. ಸೊ ಎಲ್ಲರೂ ಯಾರ್ಯಾರು ಪ್ರೆಗ್ನೆನ್ಸಿಗೆ ವೇಟ್ ಮಾಡ್ತಿದ್ದೀರಾ ಅವ್ರಿಗೆಲ್ಲ ಒಳ್ಳೆಯದಾಗಲಿ. Thank you so much. Thank you so much for watching. Keep support.